ಯಾರ್ಯಾರೋ ಏನೇನೋ ಹೇಳ್ತಾರೆ, ಅವ್ರವ್ರ ಇಂಡಸ್ಟ್ರಿ ಪ್ರಕಾರ ಅವ್ರವ್ರ ಇಂಡಸ್ಟ್ರಿ ವ್ಯಾಲ್ಯೂ ಡೌನ್ ಆಗುತ್ತೇನೋ, ಅವರ ಹೀರೋಗಳ ಸಿನಿಮಾ ಡೌನ್ ಆಗುತ್ತೇನೋ ಅಂತಕ್ಕಂಥ ಒಂದು ಅಂಜಿಕೆ, ಹೆದರಿಕೆಯಿಂದ ಈ ಸಿನಿಮಾದ ಬಗ್ಗೆ ಕೆಲವೊಂದು ಬ್ಯಾಡ್ ರಿವ್ಯೂಸ್ ಕೂಡ ಕೊಡ್ತಾ ಇದ್ದಾರೆ. ಕಾಂತಾರ ಚಾಪ್ಟರ್ 1 ಟ್ರೈಲರ್ ಏನ್ ರಿಲೀಸ್ ಆಗಿತ್ತು, ಟ್ರೈಲರ್ ನೋಡಿದಾಗ ಬಹುಶಃ ಬಹಳಷ್ಟು ಜನ ಇಷ್ಟು ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ಯಾಕಂದ್ರೆ ಟ್ರೈಲರ್ ಅಲ್ಲಿ ಅಷ್ಟು ಕಾನ್ಸೆಪ್ಟ್ ಅನ್ನ ಎಕ್ಸ್ಪ್ಲೋರ್ ಕೂಡ ಈ ಚಿತ್ರತಂಡ ಮಾಡಿರ್ಲಿಲ್ಲ. ಅನೇಕ ಸಸ್ಪೆನ್ಸ್ ಗಳನ್ನ ಇಟ್ಟಿತ್ತು ಅಂತ ಈ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ಟ್ರೈಲರ್ ನೋಡಿದಾಗ ಕಾಂತಾರ ಯಾವ ರೀತಿ ಹಿಟ್ ಆಗಿತ್ತು ಆ ರೀತಿ ಇದು ಹಿಟ್ ಆಗುತ್ತೆ, ಇಲ್ಲ ಓವರ್ ಆಕ್ಷನ್ ಇದೆ, ಆಮೇಲೆ ಕೆಲವೊಂದು ಅನ್ನೆಸೆಸರಿ ಥಿಂಗ್ಸ್ ಅನ್ನ ಆಡ್ ಮಾಡಿದ್ದಾರೆ ಅಂತಕ್ಕಂಥ ಕೆಲವೊಂದು ವಿಷಯಗಳನ್ನ ಅಲ್ಲಲ್ಲಿ ಚರ್ಚೆಗೆ ಬಂದಿದ್ವು. ಆದ್ರೆ ಅದೆಲ್ಲವನ್ನು ಒಡೆದಾಕಿ ಕನ್ನಡದ ನೆಲದಿಂದ, ಕನ್ನಡದ ಸಂಸ್ಕೃತಿಯಿಂದ, ಕನ್ನಡದ ಒಂದು ದೈವ ಬಲದಿಂದ ಈ ಒಂದು ಸಿನಿಮಾ ಅತಿ ಅದ್ಭುತವಾಗಿ ನಿರ್ಮಾಣವಾಗಿದೆ.
ಇದೇ ನಮ್ಮ
ಏನ್ ಸೀಕ್ವೆನ್ಸ್ ರೀ, ಏನ್ ಕ್ಲೈಮ್ಯಾಕ್ಸು, ಆ ಮೂವಿಯಲ್ಲಿ ಇರ್ತಕ್ಕಂಥ VFX effects ನೋಡಿದ್ರೆ ಹಾಲಿವುಡ್ ಕೂಡ ನಾಚಬೇಕು, ಆ ರೀತಿಯಾಗಿ ಕಾಂತಾರ ಚಾಪ್ಟರ್ 1 ಮೂಡಿ ಬಂದಿದೆ. ಸಿನಿಮಾ ನೋಡಿದ್ರೆ ನಿಮ್ಮ ಮೈಯಲ್ಲಿರ್ತಕ್ಕಂಥ ರೋಮ ರೋಮಗಳು ಸಹ ಕರೆಂಟ್ ಪಾಸ್ ಆಗುತ್ತೆ. ಆ ರೀತಿಯಾದಂಥ ಸಿನಿಮಾವನ್ನ ರಿಷಬ್ ಶೆಟ್ಟಿ ಅವರು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಳೆಯ ಕಾಂತಾರ ಅತಿ ಅದ್ಭುತವಾಗಿ ಮೂಡಿ ಬಂದಿತ್ತು. ಆವಾಗ ಬಹಳಷ್ಟು ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಕಾಂತಾರ 1 ನಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಯಾವುದೇ ರೀತಿ ಮ್ಯಾಕ್ಸಿಮಮ್ ಎಫೆಕ್ಟ್ಸ್ ಗಳನ್ನ ಬಳಸಿರಲಿಲ್ಲ, ನ್ಯಾಚುರಲ್ ಆಗಿ ಸಿನಿಮಾವನ್ನ ಶೂಟ್ ಮಾಡಲಾಗಿತ್ತು. ರಿಷಬ್ ಶೆಟ್ಟಿ ಅವರ ಕಾನ್ಸೆಪ್ಟೇ ಆ ರೀತಿ ಇರುತ್ತೆ. ಪ್ರತಿಯೊಂದು ಸಿನಿಮಾದಲ್ಲೂ ಸಹ ನ್ಯಾಚುರಲ್ ವೇನಲ್ಲಿ ಒಂದು ಡೌನ್ ಟು ಅರ್ತ್ ಏನಂತಾರೆ ಆ ರೀತಿಯಾದಂಥ ಸಿನಿಮಾಗಳನ್ನ ಮಾಡೋದ್ರಲ್ಲಿ ವಿಶೇಷವಾದ ಆಸಕ್ತಿಯನ್ನ ರಿಷಬ್ ಶೆಟ್ಟಿ ಅವರು ಹೊಂದಿದ್ದಾರೆ. ಅದೇ ರೀತಿಯಾದಂಥ ಸಿನಿಮಾ ಕಾಂತಾರ ಆಗಿತ್ತು. ಆದ್ರೆ ಇವತ್ತೇನು ರಿಲೀಸ್ ಆಗಿದೆ ಕಾಂತಾರ ಚಾಪ್ಟರ್ 1, ಇದು ವರ್ಲ್ಡ್ ರೆಕಾರ್ಡ್ ಮಾಡೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಯಾಕಂದ್ರೆ ಅಷ್ಟು ಅದ್ಭುತವಾದ VFX ಗಳನ್ನ ಸಿನಿಮಾದಲ್ಲಿ ಬಳಸಲಾಗಿದೆ. ಅದಕ್ಕೆ ನಾವು ಎಷ್ಟು ಪ್ರಶಂಸೆ ವ್ಯಕ್ತಪಡಿಸಿದ್ರು ಸಹ ಕಡಿಮೆನೆ ಅಂತ ಹೇಳ್ಬೋದು. ಬಹಳಷ್ಟು ಜನ ಇಷ್ಟಪಟ್ಟಿರ್ತಕ್ಕಂಥದ್ದು ಕ್ಲೈಮ್ಯಾಕ್ಸ್ ಸೀನ್, ಅದ್ಭುತವಾಗಿರ್ತಕ್ಕಂಥ ಕ್ಲೈಮ್ಯಾಕ್ಸ್ ಸೀನ್. ಒಂದು ಸಾರಿ ಆ ಕ್ಲೈಮ್ಯಾಕ್ಸ್ ಸೀನ್ ನೋಡಿ ಹೊರಗೆ ಬಂದ್ರೆ ನಾವು ನಮ್ಮ ಅನುಭವಕ್ಕಿರುತ್ತೆ. ಫಸ್ಟ್ ಟೈಮ್ ಯಾರಾದ್ರೂ ಫ್ಲೈಟ್ ಏರ್ತಾರೆ, ಯಾವ ರೀತಿ ಫ್ಲೈಟ್ ಟೇಕ್ ಆಫ್ ಹೋಗುತ್ತೆ, ಆಮೇಲೆ ಲ್ಯಾಂಡಿಂಗ್ ಆಗುತ್ತೆ. ಟೇಕ್ ಆಫ್ ಆಗಿ ಲ್ಯಾಂಡಿಂಗ್ ಆಗೋವರೆಗೂ ಇರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಏನಿರುತ್ತೆ, ಭಯ ಏನಿರುತ್ತೆ, ಆಮೇಲೆ ಅಲ್ಲಿ ನಾವು ಆ ದೇವರನ್ನ ಪ್ರಾರ್ಥನೆ ಮಾಡ್ಕೋತೀವಿ, ಏನಾಗ್ಬಾರ್ದಪ್ಪ, ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿ ಲ್ಯಾಂಡ್ ಆಗ್ಬೇಕು ಅಂತೇಳಿ. ಆ ರೀತಿಯಾದಂಥ ವಾತಾವರಣ, ಆ ರೀತಿಯಾದಂಥ ಅನುಭವ ನಾವು ಕಾಂತಾರ ಚಾಪ್ಟರ್ 1 ಅಲ್ಲಿ ನೋಡ್ಬೋದು. ನಾವು ಯಾವ್ಯಾವ ರೀತಿ ಅನುಭವವನ್ನ ಫ್ಲೈಟ್ ಅಲ್ಲಿ ಪಡಿತೀವೋ ಅದೇ ರೀತಿ ಇದು ಟೇಕ್ ಆಫ್ ಆಗುತ್ತೆ. ಆಮೇಲೆ ಹೈ ಪೀಚಲ್ಲಿ ಆಕಾಶದ ಎತ್ತರದಲ್ಲಿ ನಾವೇನು ಹಾರಾಡ್ತಾ ಇದ್ದೀವೇನೋ, ಒಂದು ಹಂತಕ್ಕೆ ನೋಡಿದ್ರೆ ನಾವು ಭೂಮಂಡಲದಲ್ಲಿಲ್ಲ, ನಾವು ವಾಯುಮಂಡಲದಲ್ಲಿದ್ದೀವಿ, ಒಂಥರ ಸ್ವರ್ಗಲೋಕದಲ್ಲಿದ್ದೀವೇನೋ, ದೇವರೆಲ್ಲ ಇಲ್ಲೇ ಇದ್ದಾರೇನೋ, ದೇವ್ರ ಜೊತೆ ನಾವು ಇದ್ದೀವೇನೋ ಅಂತಕ್ಕಂಥ ವಾತಾವರಣದಲ್ಲಿ ನಾವು ತೇಲ್ತೀವಿ. ಅದಾದ ನಂತರ ಆ ದೈವದ ಶಕ್ತಿ, ಅಲ್ಲಿ ರಿಷಬ್ ಶೆಟ್ಟಿಯವರ ಒಂದು ನಟನೆ ಎಷ್ಟು ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ ಅಂದ್ರೆ, ನಾವು ಸಿನಿಮಾ ಥಿಯೇಟರ್ ಇಂದ ಬಂದು ಬಹುಶಃ ಬಹಳ ಜನ ಬೇರೆ ಬೇರೆ ದೂರ ದೂರ ಕಡೆಯಿಂದ ಬಂದಿರ್ತೀರಿ. ನನಗನ್ಸಿದ ಮಟ್ಟಿಗೆ ಕನಿಷ್ಠ 3-4 ದಿನ ಆ ಒಂದು ಸಿನಿಮಾದ ವಾತಾವರಣದಿಂದ, ಆ ಸಿನಿಮಾದ ಡೈಲಾಗ್ಸ್ಗಳಿಂದ, ಅಲ್ಲಿರ್ತಕ್ಕಂಥ VFX ಎಫೆಕ್ಟ್ಸ್ಗಳಿಂದ ನಾವು ನೋಡಿರ್ತಕ್ಕಂಥದ್ದು, ನಾವು ಕಣ್ಣು ತುಂಬಿಕೊಂಡಿರ್ತಕ್ಕಂಥದ್ದು, ಅದರಿಂದ ನಾವು ಹೊರಗೆ ಬರ್ಬೇಕಾಗಿತ್ತಂದ್ರೆ ಕನಿಷ್ಠ 4-5 ದಿನ ಹಿಡಿಯುತ್ತೆ. ಸೊ ಆ ರೀತಿಯಾಗಿ ಈ ಸಿನಿಮಾ ಮೂಡಿ ಬಂದಿದೆ. ಕನ್ನಡದ ನೆಲದಿಂದ ಅದ್ಭುತವಾದ ವರ್ಲ್ಡ್ ರೆಕಾರ್ಡ್ ಮಾಡಿರ್ತಕ್ಕಂಥ KGF ನಾವು ನೋಡಿದ್ದೀವಿ, ತೆಲುಗಿನ ಬಾಹುಬಲಿ ನೋಡಿದ್ದೀವಿ. ಅದನ್ನು ಸಹ ಜನ ಕಂಪೇರ್ ಮಾಡ್ತಾ ಇದ್ದಾರೆ. ಕೆಲವೊಂದು ಸೀನ್ಸ್ಗಳಲ್ಲಿ ಬಾಹುಬಲಿಯ ಕಂಪ್ಯಾರಿಸನ್ ನಾವು ಕಾಣಬಹುದು. ಆದ್ರೆ ಕನ್ನಡ ನೆಲದಿಂದ ಬಹುಶಃ ನಾವು KGF ಅನ್ನ ಎಕ್ಸ್ಪೆಕ್ಟ್ ಮಾಡಿದ್ವಿ, KGF ರೀತಿ ಬಹಳಷ್ಟು ಸಿನಿಮಾಗಳು ಬರಲಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಆದ್ರೆ KGF ಅನ್ನು ಸಹ ಮೀರಿಸುವಂತಹ ಒಂದು ಬೇರೆ ಕಾನ್ಸೆಪ್ಟ್ ಅಲ್ಲಿ ಈ ಒಂದು ಮೂವಿ ಮೂಡಿ ಬಂದಿದೆ. ಪ್ರತಿಯೊಬ್ಬರು ಸಿನಿಮಾ ಥಿಯೇಟರ್ ಅಲ್ಲಿ ಮಾತ್ರ ನೋಡ್ತಕ್ಕಂಥ ಸಿನಿಮಾ ಇದು. ಯಾರಾದ್ರೂ ನೀವು ಡೌನ್ಲೋಡ್ ಮಾಡ್ಕೊಂಡು ಪೈರೇಟೆಡ್ ನೋಡ್ತೀರಿ ಅಂದ್ರೆ ಅದರಲ್ಲಿ ಮಜಾ ಬರೋಲ್ಲ. ಯಾಕಂದ್ರೆ ಇದು ಸಿನಿಮಾ ಸ್ಕ್ರೀನ್ ಮೇಲೆ ನೋಡುವ ರೀತಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಕಾಂತಾರದಲ್ಲಿ ಶಿವ ಅಂತ ಪಾತ್ರ ಮಾಡಿರ್ತಕ್ಕಂಥ ರಿಷಬ್ ಶೆಟ್ಟಿ ಇಲ್ಲಿ ಬೆರ್ಮೆ ಅಂತ ಪಾತ್ರದಲ್ಲಿ ಮಿಂಚಿದ್ದಾರೆ. ಬಹುಶಃ ಸ್ವಲ್ಪ ದಿನದಲ್ಲಿ ಈ ಬೆರ್ಮೆ ಹೆಸರು ಎಷ್ಟು ಫೇಮಸ್ ಆಗುತ್ತೆ ಅಂತಂದ್ರೆ ಬಹುಶಃ ನಿರೀಕ್ಷೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಒಂದು ಕಡೆ ಕಾಂತಾರದ ರಿಷಬ್ ಶೆಟ್ಟಿಯ ಆಕ್ಟಿಂಗ್ ಅತ್ಯದ್ಭುತವಾಗಿದ್ರೆ, ಇನ್ನೊಂದು ಕಡೆ ಕೆಲವೊಂದು ಅಟ್ರಾಕ್ಷನ್ಸ್ ಅನ್ನ ಅಲ್ಲಿ ಇಟ್ಟಿದ್ದಾರೆ. ಹುಲಿ ಆಗಿರ್ಲಿ, ಕಾಡು ಪಾಪ ಆಗಿರ್ಲಿ, ಕಂಪ್ಲೀಟ್ ಆಗಿ VFX ಇಂದ ರಿಯಲಿಸ್ಟಿಕ್ ಆಗಿ ಮೇಕ್ ಮಾಡಿದ್ದಾರೆ. ನೀವು ಏನಾದ್ರು ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ಒಂದು ನಿಜವಾದ ಹುಲಿಯನ್ನ ನೋಡಿದ ರೀತಿಯಲ್ಲಿ ಅಲ್ಲಿ VFX ಅನ್ನ ಬಳಸಲಾಗಿದೆ. ನಾವು ಹಾಲಿವುಡ್ ಸಿನಿಮಾಗಳಲ್ಲೆಲ್ಲ ನೋಡಿರ್ತೀವಿ ರಿಯಲಿಸ್ಟಿಕ್ ಆಗಿ ಹುಲಿ ಕಾಣ್ತಾ ಇರೋದನ್ನ. ಹಾಗೆ ತೆಲುಗಿನ ಚಿತ್ರದಲ್ಲೂ ನೋಡಿದ್ವಿ RRR ಅಲ್ಲಿ. ಆ ರೀತಿ ರಿಯಲಿಸ್ಟಿಕ್ ಲುಕ್ ಟಚ್ ಅನ್ನ ಈ ಸಿನಿಮಾದಲ್ಲಿ ನೀಡಲಾಗಿದೆ. ಕಾಂತಾರ ಚಾಪ್ಟರ್ 1 ಬಗ್ಗೆ ಬಹಳಷ್ಟು ಕಾಂಟ್ರವರ್ಸಿಗಳಾಗಿತ್ತು. ಕಾಂತಾರ 1 ಅಲ್ಲಿ ರಿಷಬ್ ಶೆಟ್ಟಿ ಪಾತ್ರ ಅಷ್ಟು ಸರಿ ಇಲ್ಲ, ಏನಿಲ್ಲ, ಓವರ್ ಆಕ್ಷನ್ ಮಾಡಿದ್ದಾರೆ. ಕನಕವತಿ ಪಾತ್ರ ಏನಿದೆ, ರುಕ್ಮಿಣಿ ವಸಂತ್ ಅವರು ಮಾಡಿರ್ತಕ್ಕಂಥದ್ದು ಪಾತ್ರ. ನಟಿ ರುಕ್ಮಿಣಿ ವಸಂತ್ ಅವರು ಅದ್ಭುತವಾಗಿ ಕಾಣಿಸ್ತಾರೆ, ಬ್ಯೂಟಿಫುಲ್ ಆಗಿ ಕಾಣಿಸ್ತಾರೆ, ರಾಣಿ ತರ ಕಾಣಿಸ್ತಾರೆ. ಬಹುಶಃ ರಿಷಬ್ ಶೆಟ್ಟಿಗಿಂತಲೂ ಜಾಸ್ತಿ ಫೇಮಸ್ ಕನಕವತಿ ಪಾತ್ರ ವಹಿಸಿರ್ತಕ್ಕಂಥ ರುಕ್ಮಿಣಿ ಅವರೇ ಪಡಿತಾರೆ ಅಂತಕ್ಕಂಥದ್ದನ್ನ ಕೆಲವೊಂದು ಕಾಂಟ್ರವರ್ಸೀಸ್ ಅಲ್ಲಲ್ಲಿ ಮಾಡಲಾಗಿತ್ತು. ಆದ್ರೆ ಇವರ ಇಬ್ಬರ ಕಾಂಬಿನೇಷನ್ ಬಹುಶಃ ಇಡೀ ಚಿತ್ರಕ್ಕೆ ಒಂದು ಪವರ್ಫುಲ್ ಶಕ್ತಿ ಅಂತಾನೆ ಹೇಳ್ಬೋದು. ಅವ್ರು ಇಲ್ಲದೆ ಈ ಸಿನಿಮಾ ಊಹೆ ಮಾಡೋದಕ್ಕಾಗಲ್ಲ. ಇನ್ನು ಉಳಿದಂತ ಪಾತ್ರಗಳು ಸಹ ಅದ್ಭುತವಾಗಿವೆ. ಪ್ರತಿಯೊಂದು ಪಾತ್ರವನ್ನ ಎಷ್ಟು ಅಚ್ಚುಕಟ್ಟಾಗಿ ಹಿಡ್ಕೊಟ್ಟಿದ್ದಾರೆ ಅಂದ್ರೆ, ಇದು ಬಹುಶಃ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಕೂಡ ಬಹುಶಃ ವರ್ಡ್ಸ್ ಸಿಗ್ತಾ ಇಲ್ಲ. ಅಷ್ಟು ಅಚ್ಚುಕಟ್ಟಾಗಿ, ಅಷ್ಟು ಅದ್ಭುತವಾಗಿ ಚಿತ್ರವನ್ನ ನಿರ್ಮಾಣ ಮಾಡಲು. ಕದಂಬರ ಕಾಲದ ಬಾಂಗ್ರಾ ರಾಜ ಮನೆತನದ ಒಂದು ಸ್ಟೋರಿಯನ್ನೇ ಆಧಾರವಾಗಿ ಇಟ್ಕೊಂಡು ಕಾಂತಾರ ಚಾಪ್ಟರ್ 1 ನಿರ್ಮಾಣ ಆಗಿದೆ. ಇಲ್ಲಿ ನಾವು ದೈವದ ಅನುಭೂತಿಯನ್ನ ಸಾಕ್ಷಾತ್ಕರಿಸ್ಬೋದು. ಯಾಕಂದ್ರೆ ಬಹಳಷ್ಟು ಸಿನಿಮಾಗಳಿಗೆ ನಾವು ಬಾಲಿವುಡ್ ನೋಡ್ತಾ ಇದ್ದೀವಿ, ಅನೇಕ ಬರೀ ಲವ್ ಸ್ಟೋರಿ, ಬೇರೆ ಬೇರೆ ಕಂಟೆಂಟ್ ಇಟ್ಕೊಂಡು ಮಾಡ್ತಕ್ಕಂಥ ಸಿನಿಮಾಗಳೇ ನಾವು ಕಾಣ್ತಾ ಇದ್ವಿ. ಆದ್ರೆ ಒಂದು ಸ್ಪಿರಿಚುವಾಲಿಟಿ, ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಹಿಂದೂ ಸಂಸ್ಕೃತಿ, ಸನಾತನ ಧರ್ಮದ ಸಂಸ್ಕೃತಿ, ದೇವರು ಮನುಷ್ಯನ ಮೇಲೆ ಯಾವ ರೀತಿಯಾದಂಥ ಪ್ರಭಾವ ಬೀರಬಲ್ಲ, ಅದನ್ನ ಇಲ್ಲಿ ಅಚ್ಚುಕಟ್ಟಾಗಿ ಯಥಾವತ್ತಾಗಿ ಅದನ್ನ ಬಿಂಬಿಸಲಾಗಿದೆ. ಶೆಟ್ಟಿ ಅವರು ಭಾಷಣದಲ್ಲಿ ಮಾತಾಡ್ತಾ ಇದ್ರು, ಅವ್ರ ವೈಫ್ ಕೂಡ ಮಾತಾಡಿದ್ರು ರೀಸೆಂಟ್ ಆಗಿ. ಪಾಪ ಆ ತಮ್ಮ ಮಕ್ಕಳ ಶಾಲೆಯನ್ನು ಸಹ ಬಿಡಿಸಿ ಕಾಂತಾರ ಮೂವಿ ಶೂಟಿಂಗ್ಗೋಸ್ಕರ ಈ ಏನು ಶೂಟಿಂಗ್ ಆಗಿದೆ ಹಳ್ಳಿ, ಆ ಹಳ್ಳಿಗೆ ಬಂದು ಅಲ್ಲಿನ ಲೋಕಲ್ ಶಾಲೆಯಲ್ಲಿ ಮಕ್ಕಳನ್ನು ಸೇರಿಸಿದ್ರು. ಪಾಪ ಅಷ್ಟು ಕಷ್ಟವನ್ನ ಆ ದಂಪತಿಗಳು ಪಟ್ಟಿದ್ರು. ಆ ಕಷ್ಟ ಅವರು ಅನುಭವಿಸಿರ್ತಕ್ಕಂಥ ಪ್ರತಿ ಕ್ಷಣದ ನೋವಾಗಿರ್ಲಿ, ಅವರ ಒಳಗಿನ ಒಂದು ಆತಂಕ ಆಗಿರ್ಲಿ, ಅದೆಲ್ಲದಕ್ಕೂ ಸಹ ಈ ಒಂದು ಸಿನಿಮಾ ಫಲ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ದಯವಿಟ್ಟು ಕಾಂತಾರ ಸಿನಿಮಾವನ್ನ ಥಿಯೇಟರ್ನಲ್ಲಿ ಹೋಗಿ ನೋಡಿ. ಕ್ಲೈಮ್ಯಾಕ್ಸ್ ಸೀನ್ ನೀವೇನಾದ್ರೂ ಬಹುಶಃ ಆ ಸಿನಿಮಾದಲ್ಲಿ ನೋಡದೆ ಬೇರೆ ಎಲ್ಲಾದ್ರೂ ನೋಡಿದ್ರಿ ಅಂದ್ರೆ ನೀವು ಬಹಳಷ್ಟು ಒಂದು ಅಚ್ಚರಿಯನ್ನ ಮಿಸ್ ಮಾಡ್ಕೋತೀರಿ. ಒಂದು ಏನಂತಾರೆ, ದೈವದ ಶಕ್ತಿಯನ್ನ ಮಿಸ್ ಮಾಡ್ಕೋತೀರಿ, ದೈವದ ಬಲ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನ ಮಿಸ್ ಮಾಡ್ಕೋತೀರಿ, ಅಲ್ಲಿನ VFX effects ಗಳನ್ನ ನೀವು ಮಿಸ್ ಮಾಡ್ಕೋತೀರಿ. ದಯವಿಟ್ಟು ಸಿನಿಮಾವನ್ನ ಥಿಯೇಟರ್ದಲ್ಲಿ ಹೋಗಿ ನೋಡಿ. ಅದ್ಭುತವಾಗಿರ್ತಕ್ಕಂಥ ಚಿತ್ರ. ಯಾರ್ಯಾರೋ ಏನೇನೋ ಹೇಳ್ತಾರೆ, ಅವ್ರವ್ರ ಇಂಡಸ್ಟ್ರಿ ಪ್ರಕಾರ ಅವ್ರವ್ರ ಇಂಡಸ್ಟ್ರಿ ವ್ಯಾಲ್ಯೂ ಡೌನ್ ಆಗುತ್ತೇನೋ, ಅವರು ಅವರ ಹೀರೋಗಳ ಸಿನಿಮಾ ಡೌನ್ ಆಗುತ್ತೇನೋ ಅಂತಕ್ಕಂಥ ಒಂದು ಅಂಜಿಕೆ, ಹೆದರಿಕೆಯಿಂದ ಈ ಸಿನಿಮಾದ ಬಗ್ಗೆ ಕೆಲವೊಂದು ಬ್ಯಾಡ್ ರಿವ್ಯೂಸ್ ಕೂಡ ಕೊಡ್ತಾ ಇದ್ದಾರೆ. ಯಾವ ರಿವ್ಯೂಸ್ ಏನ್ ಕೆಲ್ಸಕ್ಕೆ ಬರೋದಿಲ್ಲ, ಎಲ್ಲಾನು ಫೇಕ್ ರಿವ್ಯೂಸೇ. ಸಿನಿಮಾ ನೋಡಿಲ್ಲ ಮಾಡಿಲ್ಲ, ಸುಮ್ಮನೆ ಅವರು ಯಾರೋ ಹೀರೋನ ಪ್ರಮೋಟ್ ಮಾಡೋದಕ್ಕೋಸ್ಕರ ಅವ್ರ ಹೀರೋ ವ್ಯಾಲ್ಯೂ ರಿಷಬ್ ಶೆಟ್ಟಿಯಿಂದ ಕಮ್ಮಿ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಈ ರೀತಿಯನ್ನ ಕೆಲವೊಂದು ಕಾಂಟ್ರವರ್ಸಿಗಳನ್ನ ಕೆಲವೊಂದು ಕಡೆ ಮಾಡ್ತಾ ಇದ್ದಾರೆ. ಬಟ್ ಆಗಲ್ಲ, ಯಾಕಂದ್ರೆ ಬಿರುಗಾಳಿ ಎದ್ದ ಮೇಲೆ ಅದನ್ನ ತಡೆಯೋ ಶಕ್ತಿ ಯಾರಿಗೂ ಇಲ್ಲ. ಇದು ಬಿರುಗಾಳಿ ರೀತಿ ಇರ್ತಕ್ಕಂಥ ಸಿನಿಮಾ, ಇದು ಮುನ್ನುಗ್ತಾನೆ ಇರುತ್ತೆ. ಇದು ಒಂದು ಇತಿಹಾಸ ನಿರ್ಮಾಣ ಮಾಡುತ್ತೆ. ಬಹಳಷ್ಟು ಜನ ಅಭಿಮಾನಿಗಳು ಹೇಳ್ತಾ ಇದ್ದಾರೆ, ರಿಷಬ್ ಶೆಟ್ಟಿ ಅವರ ಪಾತ್ರ ಆ ರೀತಿ ಇದೆ, ಈ ರೀತಿ ಇದೆ, ಅವ್ರಿಗೆ ಇಂಥ ಪ್ರಶಸ್ತಿ ಬರಬೇಕು ಅಂತ ಹೇಳಿ. 100ಕ್ಕೆ 100% ಸಹ ಅವರಿಗೆ ಪ್ರಶಸ್ತಿಗಳ ಸುರಿಮಳೆನೇ ಸುರಿಯುತ್ತೆ. ಅಷ್ಟು ಅದ್ಭುತವಾದಂಥ ಸಿನಿಮಾ ಇದು. ನಮಗೂ ಕೂಡ ಮತ್ತೆ ಮತ್ತೆ ನೋಡ್ತಕ್ಕಂಥ ಇಂಟ್ರೆಸ್ಟ್ ಆಗ್ತಾ ಇದೆ. ಮತ್ತೊಂದು ಶೋ ನೋಡಕ್ ಹೋಗ್ತಾ ಇದೀವಿ. Thank you.